ನಮಸ್ಕಾರ ಸ್ನೇಹಿತರೆ, Simple Recipes in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ಒಂದು ಲಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. ಈ ಲಡ್ಡು ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ millet ಲಡ್ಡು, ಆ ಮಿಶ್ರಣದಿಂದ ಮಾಡ್ತಾ ಇರೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹಾಗೆ ಮಾಡೋದು ಕೂಡ ತುಂಬಾ ಸುಲಭ. ಫಸ್ಟ್ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಈ ಲಡ್ಡು ಮಿಶ್ರಣನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈ ಮಿಶ್ರಣದಲ್ಲಿ ನಿಮಗೆ ಗೋಧಿ, ರಾಗಿ, ಒರಟಾದ ಧಾನ್ಯ, ಹಾಗೆ ಸೂರ್ಯಕಾಂತಿ ಎಣ್ಣೆ, ಸೋಯಾ ಎಲ್ಲ ಇರುತ್ತೆ. ಇದರಲ್ಲಿ ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ವೈಟಮಿನ್ಗಳು ಕೂಡ ಇರುತ್ತೆ. ನಾನಿಲ್ಲಿ ಒಂದು ಕಪ್ಪಿಗೆ ಮೂರು ಕಪ್ ಆಗುವಷ್ಟು ನೀರನ್ನ ಹಾಕಿ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನು ಬೇಕಾದರೆ ಮಿಕ್ಸಿಗೂ ಹಾಕೋಬಹುದು, ನಾನಿಲ್ಲಿ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಮಿಶ್ರಣದಲ್ಲೇ ಬೆಲ್ಲನೂ ಇರೋದ್ರಿಂದ ನಾವು ಇದಕ್ಕೆ ಬೇರೆ ಬೆಲ್ಲ ಆಗಲಿ ಸಕ್ಕರೆ ಯಾವುದು ಕೂಡ ಹಾಕೋ ಅವಶ್ಯಕತೆ ಇಲ್ಲ. ಇದರಲ್ಲೇ ಸಿಹಿ ಅಂಶ ಇರುತ್ತೆ. ನಾನಾಗಲೇ ಹೇಳಿದೆ ಅಲ್ವಾ, ಒಂದು ಕಪ್ಪಿಗೆ ಮೂರು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೇವಲ ಇದರಲ್ಲಿ ಲಡ್ಡು ಮಾತ್ರ ಅಲ್ಲ, ಈ ರೀತಿ ಹಲ್ವಾ ಅಷ್ಟೇ ಯಾಕೆ ಬಿಸ್ಕೆಟ್ಸ್ ಕೂಡ ಮಾಡಬಹುದು. ಬಿಸ್ಕೆಟ್ ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬ ಜನ ಇದನ್ನು ಅಷ್ಟಾಗಿ ಯೂಸ್ ಮಾಡಲ್ಲ, ಮಕ್ಳಿಗೆ ಕೊಡ್ತಾರೆ ಈ ಪುಡಿನ ಅಂಗನವಾಡಿಯಲ್ಲಿ, ಅಷ್ಟು ಯೂಸ್ ಮಾಡಲ್ಲ. ಬಟ್ ನೀವು ಈ ರೀತಿ ಎಲ್ಲ ಮಾಡಿಕೊಡಿ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಹಾಗೆ ಮನೇಲಿ ಇರೋರೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೆಕ್ಸ್ಟ್ ನಾನಿಲ್ಲಿ ಈ ಮಾಡಿರೋ ಮಿಶ್ರಣನ ಒಂದು ಜರಡಿಗೆ ಹಾಕಿ ಶೋಧಿಸ್ಕೊತಾ ಇದ್ದೀನಿ. ಶೋಧಿಸ್ಕೊಳೋ ಉದ್ದೇಶ ಏನು ಅಂತಂದರೆ, ಇದರಲ್ಲಿ ತುಂಬ ತರಿತರಿ ಅಂಶ ಇರುತ್ತೆ ಅಲ್ವಾ, ಅದು ನಮಗೆ ಹಲ್ವದಲ್ಲಿ ಸಿಕ್ಕಿದ್ರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ, ಹಾಗಾಗಿ ಶೋಧಿಸ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಶೋಧಿಸ್ಕೊಂಡಿರೋ ನೀರು ರೆಡಿಯಾಗಿದೆ. ನಾವು ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡೋದಂದರೆ ಎರಡೇ ಎರಡು ಪದಾರ್ಥ, ಅದು ಏಲಕ್ಕಿ ಪುಡಿ ಹಾಗೆ ತುಪ್ಪ. ತುಪ್ಪ ನೀವು ಜಾಸ್ತಿ ಹಾಕಿದಷ್ಟು ಕೂಡ ಜಾಸ್ತಿ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪನೇ ತುಪ್ಪ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟ್ ನಾನು ಇದನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಕೈ ಬಿಡದಿದ್ದಂಗೆ ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ನಾವೀಗ ಗೋಧಿ ಹಲ್ವ, ರಾಗಿ ಹಲ್ವ ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಇದು ಗಟ್ಟಿ ಆಗೋಕ್ಕೆ ಒಂದು ಸ್ವಲ್ಪ ಸಮಯ ತಗೊಳುತ್ತೆ. ಅಂದರೆ ಕಾರ್ನ್ಫ್ಲೋರ್ ಹಲ್ವ ಬೇಗ ಗಟ್ಟಿ ಆಗುತ್ತಲ್ವ, ಆ ರೀತಿ ಇದು ಗಟ್ಟಿ ಆಗಲ್ಲ, ನಿಧಾನವಾಗಿ ಗಟ್ಟಿ ಆಗ್ತಾ ಬರುತ್ತೆ. ಸುಮಾರು ಒಂದು ಹತ್ತು ನಿಮಿಷ ಆದಮೇಲೆ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಈ ಕನ್ಸಿಸ್ಟೆನ್ಸಿ ಬಂದ ಮೇಲೆ ನೀವೊಂದು ಐದು ನಿಮಿಷ ಆದರೂ ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಆಗ ನಿಮಗೆ ಹಲ್ವ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನಾನೀಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ನಾನು ಆಗಲೇ ಹೇಳಿದೆ ಅಲ್ವಾ, ನೀವು ತುಪ್ಪ ಜಾಸ್ತಿ ಹಾಕಿದಷ್ಟು ಕೂಡ ರುಚಿ ಜಾಸ್ತಿ ಆಗ್ತಾ ಬರುತ್ತೆ. ಆದರೆ ನಾನಿಲ್ಲಿ ಕೇವಲ ಒಂದು ಸ್ಪೂನ್ ತುಪ್ಪ ಅಷ್ಟೇ ಹಾಕಿದ್ದೀನಿ. ಈಗ ಈ ಹಲ್ವ ಮಿಶ್ರಣ ರೆಡಿಯಾಗಿದೆ. ಇದನ್ನು ನೆಕ್ಸ್ಟು ಪಾತ್ರೆಗೆ ಹಾಕೋಬೇಕು. ನಾನಿಲ್ಲೊಂದು ತಟ್ಟೆ ಹಾಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ತುಪ್ಪ ಸವರ್ಬಿಟ್ಟು ಈ ಮಿಶ್ರಣನ ಹಾಕ್ತಾ ಇದ್ದೀನಿ. ನೋಡಿ, ಕೇವಲ ಒಂದೇ ಒಂದು ಪದಾರ್ಥದಿಂದ ನಾವು ಈ ಹಲ್ವಾನ ಮಾಡಬಹುದು. ಈ ಮಿಶ್ರಣದಲ್ಲಿ ನಾನು ಆಗಲೇ ಹೇಳ್ದಂಗೆ ಗೋಧಿ, ರಾಗಿ, ಸೋಯಾ ಇನ್ನೂ ಮುಂತಾದ ಪದಾರ್ಥಗಳಿದೆ, ಹಾಗೆ ಬೆಲ್ಲ ಕೂಡ ಇದೆ. ನಾವು ಇದಕ್ಕೆ ಸಕ್ಕರೆ, ಬೆಲ್ಲ ಬೇರೆ ಯಾವುದು ಕೂಡ ಆ್ಯಡ್ ಮಾಡೋದು ಬೇಡ. ನೋಡಿ, ಎಷ್ಟು ಈಸಿಯಾಗಿ ಮನೇಲೇ ಮಾಡ್ಕೋಬಹುದು ಅಂತ. ನೀವು ಇದನ್ನು ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಫ್ರಿಜ್ಜಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ, ರೂಮ್ ಟೆಂಪ್ರೇಚರಲ್ಲೇ ಇದು ತಣ್ಣಗಾಗಬೇಕು. ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಇದು ರೆಡಿಯಾಗಿರುತ್ತೆ. ನೋಡಿ, ನಾನು ಇದನ್ನ ಈಗೊಂದು ತಟ್ಟೆಗೆ ಹಾಕ್ತಾಯಿದ್ದೀನಿ.
ನೋಡಿ ಎಷ್ಟು ಈಸಿಯಾಗಿ ಬೌಲಿಂದ ಬಂತು ಅಂತ ಅಲ್ವಾ. ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಸ್ನೇಹಿತರೆ, ನಾವು ಈ ಕಾರ್ನ್ಫ್ಲೋರ್ ಹಲ್ವಾ, ರಾಗಿ, ಗೋಧಿ ಹಲ್ವಾ ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಕನ್ಸಿಸ್ಟೆನ್ಸಿ ಬಂದಿದೆ. ನೋಡಿ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ನೀವು ಇದನ್ನ ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಹೆಚ್ಚಿನ ಸಿಂಪಲ್ ಹಾಗೂ ಹೆಲ್ದಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.